ತಂದೆ ಕರುಣಾಸಾಗರ, ಕರುಣಾಮೂರ್ತಿ, ಈ ಬಡವರ ಮೇಲೆ ನಿನಗೆ ಕನಿಕರ ಇಲ್ಲವೇ ತಂದೆ? ಹೇಳು ತಂದೆ, ಈ ಬಡವರ ಕೂಗು ನಿನಗೆ ಕೇಳದಾಯ್ತೆ? ಈ ಬಡವರ ಕೂಗು ಕೇಳದೆ ಕಿವಿ ಮುಚ್ಕೊಂಡು ಕುಳಿತಿದೀಯಾ? ಹೇಳು ತಂದೆ, ಹೇಳು. ಯಾಕಪ್ಪ ಈ ಬಡವರಿಗೆ ರೀತಿ ಕಷ್ಟ ಕೊಡ್ತಾ ಇದೀಯಾ ನೀನು? ಮಾಡಿದ ಸಾಲಕ್ಕಾಗಿ ನನ್ನ ಗಂಡ ಹಗಲು ರಾತ್ರಿ ಚಿಂತೆ ಮಾಡಿ ಕೊರಗಿ ಸಣ್ಣ ಆಗ್ತಾ ಇದ್ದಾರೆ. ಇಷ್ಟೆಲ್ಲ ನಿನ್ನ ಕಣ್ಣು ಮುಂದೆ ನಡೀತಾ ಇದ್ರು ಬಡವರನ್ನು ನೀನು ಕೈ ಹಿಡಿದು ಕಾಪಾಡ್ತಾನೆ ಇಲ್ಲ ತಂದೆ. ಹೇಗಾದ್ರೂ ಮಾಡಿ ಇಲ್ಲದ ಸಾಲವನ್ನು ಮುಕ್ತಗೊಳಿಸಿ ನನ್ನ ಗಂಡನನ್ನು ಕಾಪಾಡು ತಂದೆ, ಕಾಪಾಡು. ನಿನಗೆ ನಿನಗೆ ಕರ ಮುಗಿದು ಶರಗೊಡ್ಡಿ ಬೇಡಿಕೊಳ್ತೀನಿ. ಈ ನಿನ್ನ ಚರಣ ಪಾದಗಳಿಗೆ ಬೇಡಿಕೊಳ್ತೀನಿ ತಂದೆ, ಕಾಪಾಡು ತಂದೆ.
ಹಾಲಪ್ಪ, ಏ ಹಾಲಪ್ಪ.
ಯಾರು ಯಾರು ನೀವು?
ವೆಂಕಟರೆಡ್ಡಿ,
ಓಹೋ, ರೆಡ್ಡಿ ಅವರ? ಬನ್ನಿ ಕೂತ್ಕೊಳ್ಳಿ.
ನಿನ್ನ ಗಂಡ ಮನೆಯಲ್ಲಿಲ್ಲವೇ?
ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ. ಇನ್ನು ನನ್ನ ಮೈದುನ ನಿಮ್ ಮನೆಗೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋದ.
ನನ್ನ ಮನೆ ಕನಕ, ನಿನ್ನ ಮೈದುನ ನನ್ನ ಮನೆಗೆ ಬಂದಿದ್ದು ನಿಜ. ಬಟ್ ಈ ವೆಂಕಟರೆಡ್ಡಿ ಶರೀರಕ್ಕೆ ಶೆರೆಮನೆಯ ಅತಿಥಿಯಾದ ನಿನ್ನ ಮೈದುನ ಬೀರ
ರೆಡ್ಡಿ ಅವರೇ, ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಕನಕ, ನಿನ್ನ ಮೈದುನ ಪುಂಡನಿಂದ ಪುಡಾರಿಯಂತೆ ನಮ್ಮ ಧನವಂತ ರೆಡ್ಡಿಯವರ ನಮ್ಮ ಧನವಂತ ರೆಡ್ಡಿಯವರಿಗೆ ಸೊಡ್ಡು ಹೊಡೆದು ನಿಂತ. ಅದಕ್ಕೆ ಅವನನ್ನು ಕುತಂತ್ರದಿಂದ ಅಂತರ್ಜಾಲವನ್ನು ಹೂಡಿ ಅವನನ್ನು ಸೆರೆ ಮನೆಗೆ ಅಟ್ಟಿದೆವು.
ತಾಯಿ ಗಂಡ
ತಾಯಿಗಂಡ್ರ ತಾಯಿಗಂಡ್ರಲ್ಲ ಕನಕ, ಈ ವೆಂಕಟರೆಡ್ಡಿ ಅವರು ನಿಮ್ಮಂತ ಚಂದ್ರ ಚಲಿಯವರಿಗೆ ಸೋತು ನಡೆಸುವ ಪ್ರಚಂಡ ಗಂಡ.
ಅಂದ್ರೇನು ಈ ನಿಮ್ಮ ಮಾತಿನ ಅರ್ಥ?
ಅರ್ಥ ನಮಗೆ ನಮಗೆ ಅರ್ಥದ ಅರ್ಥದ
ನಿನ್ನ ಗಂಡ
ಕನಕ, ನಿನ್ನ ಗಂಡ ನಮ್ಮ ರೆಡ್ಡಿಯವರ ಹತ್ರ ಒಂದು ಸಾಲ ಒಂದು ಲಕ್ಷ ಹಣವನ್ನು ತೆಗೆದುಕೊಂಡಿದ್ದಾನೆ.
ನಿನ್ನ ಗಂಡ
ಅಂದರೆ ನಿನ್ನ ಮೈದುನಿಗೆ ಒಂದು ಲಕ್ಷ ಹಣವನ್ನು ಕೊಟ್ಟರು ಹೊರಗೆ ಬರಲಾರದಂತ ಕೇಸಿನಲ್ಲಿ ಹಾಕಿದ್ದೇವೆ. ನೀನು ನೀನು ಮನಸ್ಸು ಮಾಡಿದರೆ
ಏನು ನಾನ್ ಮನಸ್ಸು ಮಾಡ್ಬೇಕಾ?
ಅದಕ್ಕೆ
ನಾನೇನ್ ಮಾಡ್ಬೇಕು ಹೇಳಿ?
ನಿನ್ನ ಮೈದುನ ಸೆರೆಮನೆಯಿಂದ
ನಿನ್ನ ಮೈದುನ ಸೆರೆಮನೆಯಿಂದ ಹೊರಗೆ ಬರಬೇಕಾದರೆ
ನಿನ್ನ ಗಂಡ ಹೊತ್ತಿರುವ ಸಾಲದ ಹೊರೆಯನ್ನು
ನಿನ್ನ ಗಂಡ ಹೊತ್ತಿರುವ ಹೊತ್ತಿರುವ ಸಾಲವನ್ನು ಕೆಳಗಿಳಿಸಬೇಕಾದರೆ ನೀನು ನನಗೆ ಐದು ನಿಮಿಷ ಸುಖ ನೀಡಿ
ನಿನ್ನ ಗಂಡನ
ನಿನ್ನ ಗಂಡನ ಕಣ್ಣು ತಪ್ಪಿಸು, ನನಗೆ ಸುಖ ನೀಡಬೇಕು ಅಂದಾಗ
ನನ್ನ
ಏ, ನಾಲ್ಗೆ ಹಿಡಿತ ಇಟ್ಕೊಂಡು ಮಾತಾಡೋ ವೆಂಕಟರೆಡ್ಡಿ, ಏನಂತ ಬೊಗಳ್ತಾ ಇದ್ಯಾ? ನಾನು ನನ್ನ ಗಂಡನ ಕಣ್ಣಿಗೆ ಮಣ್ಣೆರಚಿ ನಿನ್ನಂತ ಮಿಂಡನಿಗೆ ಸೆರಗು ಹಾಕ್ಬೇಕು ಅಂತ ಹೇಳ್ತಾ ಇದೀಯಾ? ನೋಡು, ಮೊದ್ಲು ನನ್ನ ಮನೆಯಿಂದ ಹೊರ ಹೋಗು, ಇಲ್ದಿದ್ರೆ ಪರಿಣಾಮ ನೆಟ್ಟಗಾಕಿಲ್ಲ.
ಪರಿಣಾಮ ಪರಿಣಾಮ
ಪರಿಣಾಮ ನಮಗೆ ಪರಿಣಾಮದ ಅರಿವು ಹೇಳುವ ನಾರಿ. ನಮ್ಮ ರೆಡ್ಡಿಯವರು ಹೇಳಿದ ಹಾಗೆ ಸುಮ್ಮನೆ ಅವರ ಮಾತನ್ನು ಕೇಳಿ ಅವರಿಗೆ ಅವರಿಗೆ
ಗೋರಿ ಕಟ್ಟು
ಅವರೊಂದಿಗೆ ಸ್ವರ್ಗ ಸುಖವನ್ನು ಅನುಭವಿಸು. ಇಲ್ಲವಾದರೆ ನಿನ್ನ ಗಂಡ ಮೈದನಿಗೆ ಬರುವುದು
ಏನು, ನನ್ನ ಗಂಡ ಮೈದುನಗೆ ಗೋರಿ ಕಟ್ಟಿಸ್ತೀರಾ? ಆ ಗೋರಿ ಕಟ್ಟಿಸೋದಕ್ಕಿಂತ ಮುಂಚೆ ನನ್ನ ಮೈದುನ ಏನಂತ ತಿಳ್ಕೊಂಡಿದ್ದೀರಾ? ಅವನೊಬ್ಬ ಪ್ರಚಂಡ ಹುಲಿ. ಒಂದು ವೇಳೆ ಈ ನಿನ್ನ ಕಾಮದ ಕಂಗಳಿಂದ ನನ್ನ ಮೈ ಕೈ ಮುಟ್ಟಲು ಬಂದಿದ್ದೆ ಆದ್ರೆ ಈ ನಿಮ್ಮ ಪಾಪಿ ಕೈಗಳನ್ನು ಕತ್ತರಿಸಿ ಅದರಿಂದ ರುಂಡದಿಂದ ರಕ್ತ ಕುಡಿಯದೆ ಬಿಡಲಾರ ನನ್ನ ಮೈದುನ ಬೀರ.
ವೀರ,
ನಿನ್ನ ಮೈದುನ ಬೀರ,
ನಿನ್ನ ಮೈದುನ ವೀರ
ಲೇ ಕನಕ,
ಲೇಖನಕ ಬೆಳಗ್ಗೆ ಮಾತ್ರ ಈ ವೆಂಕಟರೆಡ್ಡಿಯನ್ನು ನನಗೊಪ್ಪಿ ನನ್ನವಳಾಗಿ ಬಂದರೆ ನಿನ್ನನ್ನು ಬಂಗಾರ ಜಿಂಕೆ ಅಂತೂ ಸಾಕುವೆ.
ಒಂದು ವೇಳೆ ನನಗೆ ಎದುರಾಗಿ
ಒಂದು ವೇಳೆ ನನಗೆ ಏನಾದರೂ ಏನಾದರೂ ಎದುರು ಬಸಿದೆ ನಿನ್ನ ಮೈದನಿಗಿಂತ ಅಟಾಕ್ ಒಂದು ಕೇಸ್ ಬುಕ್ ಮಾಡಿಸಿ ಅವನೊಬ್ಬ ದೇಶದ್ರೋಹಿನೆಂದು ಅವನ ನೇಣಿಗೆ ಹಗ್ಗ ಹಾಕಿಸಬೇಕಾಗುತ್ತದೆ. ಎಚ್ಚರ!
ಅಸ್ತ್ರ ಮಾತ್ರ
ಅದಕ್ಕೆ ಆಸ್ಪತ್ರೆ ಮಾಡದೆ ನೀನು ನನ್ನ ಉಸಿರಲ್ಲಿ ಉಸಿರಾಗಿ ಬೆರೆತು ನನ್ನ ರಡ್ಡಿಯಾಗಬಾರೆ ಬಾ.
ಓ ಬಾಲೆ ಕನಕ ಬಾ.
ಪಾಪಿ, ಕೈ ಬಿಡೋಣ. ನನ್ನ ಮೂರ್ತಿನೇ ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟು ಬಂದಿದ್ದೆ ಆದ್ರೆ ನಿನ್ನ ಪಾಲಿನ ಚಂಡಿ ಚಾಮುಂಡಿ ಆಗದೆ ಬಿಡಲಾರಳು ಈ ಕನಕ.
ನೋಡಿ ರೆಡ್ಡಿ ಅವರೇ, ಒಳ್ಳೆಯ ಮಾತಿನಿಂದ ಹೇಳಿದರೆ ಕೇಳುವ ಹೆಣ್ಣಲ್ಲ ಇವಳು. ಬಂದಿದ್ದೆ ಬರಲಿ, ಐದು ನಿಮಿಷದಲ್ಲಿ ಆಗುವ ಕೆಲಸಕ್ಕೆ ಇಷ್ಟೊಂದು ಕಾಲಾರ್ನ ಏನಕ್ಕೆ ಮಾಡುತ್ತಿರುವಿರಿ? ನಿಮ್ಮ ಮನದ ಆಸೆಯನ್ನು ತೀರಿಸಿಕೊಳ್ಳಿ ಹೆಣ್ಣಿನ ಹತ್ತಿರ. ನಾನು ಹೊರಗಡೆ ನಿಂತಿರ್ತೇನೆ. ಯಾಕೆ ಅಂದ್ರೆ ಯಾರಾದರೂ ಕಾಪಾಡಿ ಎಂದು ಬಂದರೆ ಅವರನ್ನು ಕೈಲಾಸದ ಬಾಗಿಲನ್ನು ಸೇರಿಸುತ್ತೇನೆ.
ಏ ಪಾಪಿಗಳ, ಕತ್ತೆಗಳ, ಪರರ ಹೆಣ್ಣು ಮಕ್ಕಳ ರಕ್ತ ಹೀರಿ ಬಾಳುವ ನಿಮ್ಮಂತ ನೀಚರಿಗೆ ಹೇಗೆ ಗೊತ್ತಾಗಬೇಕು ಗರತಿಯ ಶಕ್ತಿ ಏನು ಅಂತ? ಗರತಿಯಾದ ಹೆಣ್ಣಿಗೆ ಶೀಲವೇ ಮುಖ್ಯ, ಶೀಲವೇ ಸಂಸಾರ. ಶೀಲದಲ್ಲಿ ತನ್ನ ಪತಿಯ ಪ್ರತಿಜ್ಞೆಯನ್ನು ಅಡಿಗರು ಕೊಟ್ಟಿರ್ತಾಳೆ. ಅಂತದ್ರಲ್ಲಿ ಆ ಹೆಣ್ಣನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿಮ್ಮಂತವರ ಪಾಲಿಗೆ ನನ್ನ ಕಾಲಲ್ಲಿ ಎಡಗಾಲಲ್ಲಿರುವ ಚಪ್ಪಲಿ ಕಾದಿರುತ್ತೆ ಎಂಬುದು ಮಾತ್ರ ಮರಿಬೇಡಿ.
ಎಚ್ಚರ ಲೇ ಹುಚ್ಚು ಎಣ್ಣೆ, ಏಕೋಚದ ಒಂದು ಹೆಣ್ಣಿನಿಂದ ಎಚ್ಚರಿಕೆ. ನಾನಾ ಗರತಿಯನ್ನು ತಲೆಯ ಮೇಲೆ ಶರಣ ಹೊತ್ತು ತಿರುಗುವ ನಿನ್ನಂತ ಗರತಿಯರು ಹೊತ್ತು ಮುಳುಗಿದ್ರೆ ಸಾಕು, ಗರತಿ ಎಂಬ ಪದವನ್ನು ಗಡಿಪಾರ ಮಾಡಿ ಅಡಿ ಅಡಿಯಾಗಿ ನಿಂತಿರುವವರು ವೆಂಕಟನಿಗೆ ಶರಗಾಸಲು ಅಂದಾಗ ನೀನಂದ್ರೆ ಬಾ, ನನ್ನ ಆಸೆಯನ್ನು ಈಡೇರಿಸಿಕೊಳ್ಳ ಬಾ.
ದೂರ ನಿಂತು ಮಾತನಾಡೋ ಬಂಡ ಸೋಯ ಮಗನೇ, ಈ ವಿಷಯ ನನ್ನ ಗಂಡನಿಗೆ ಏನಾದರೂ ಗೊತ್ತಾದ್ರೆ ಈ ನಿನ್ನ ರುಂಡವನ್ನೇ ಚೆಂಡಾಡಿ ಈ ನಿನ್ನ ರುಂಡಕ್ಕೆ ನನ್ನ ಕಾಲಲ್ಲಿರುವ ಹರಕು ಚಪ್ಪಲಿಯನ್ನು ಕಟ್ಟಿ ಇಡೀ ಊರಿನ ತುಂಬ ಮೆರವಣಿಗೆ ಮಾಡ್ತೇನೆ ಎಂಬುದು ಮಾತ್ರ ಮರೆಯದೆ.
ಲೇ ಹುಚ್ಚು ಹೆಣ್ಣೆ, ಈ ವೆಂಕಟರೆಡ್ಡಿ ರುಂಡವನ್ನು ಚೆನ್ನಾಗಿ ನಿನ್ನ ಕಾಲಿನ ಚಪ್ಪಲ್ನ ಕೊರಳಲ್ಲಿ ಹಾಕ್ತನೆಂದು ಬೊಗಳಿದ್ಯಾ ಬಿಡಾಡಿ. ನಿನ್ನ ಗಂಡನೊಬ್ಬ ನರಸತ್ತ ಶಾಂಡನದು ನನಗೆ ಚೆನ್ನಾಗಿ ಗೊತ್ತು. ಬಾ ಬಾರ್ಲೇ ಬಾ.
ಭಾರತದಲ್ಲಿರುವ ನಿಮ್ಮತ್ತರ ಬಂಡರ ರುಂಡವನ್ನು ಚೆಂಡಾಡಿ ಪ್ರತಿವಂತರ ಸೀರೆ ಸೆರಗನ್ನು ಮುಟ್ಟಿ ಬೇರಿಗಿಂತ ನಿಮ್ಮಂತ ಕಾಮದ ಕತ್ತೆ ಕೈಯನ್ನು ಒಂದು ಸರಿಯಾದ ಬುದ್ಧಿ ಕಲಿಸಲು ಬಂದಿರಲು ರಾವಣಾದಿ ರಾವಣ ಸೂರ್ಯ. ನೀನು ಶಕ್ತಿವಂತನಾಗಿರ್ಬೋದು, ಶೂರವಂತನಾಗಿರ್ಬೋದು, ಆದರೆ ಈ ವೆಂಕಟರೆಡ್ಡಿ ಅಂಡರ್ನಲ್ಲಿ ನೀನೊಬ್ಬ ಕೆಲಸಕ್ಕೆ ಬಾರದ ಕುನ್ನಿ.
ಹೇಳಿ ರೆಡ್ಡಿ ಅವರೇ, ರೋಷಾಗ್ನಿಯಂತೆ ಪ್ರಳಯಾಗ್ನಿಯಂತೆ ರೋಷಾಗ್ನಿಯಾಗಿ ಎದುರಿಗೆ ಬಂದು ನನಗೆ ಹಾದು ಹೋದ ನನಗೆ ಹಾಯ್ದು ಹೋಗಿದ್ದಾನಲ್ಲ, ಇವನನ್ನು ಇವನ ಜೀವನಕ್ಕೆ ವಿಘ್ನವನ್ನು ತಂದು ಆಗಿ ಮಾಡಲ್ಲ.
ಪ್ರಶಾಂತ್, ಇದುವರೆಗೆ ಈ ಊರಲ್ಲಿ ನಾವೇ ಮಾಡಿದ್ದು ಮಾರ್ಗವೆಂದು, ನಾವೇ ನೆನೆದಿದ್ದಾರೆ ಎಂದು, ಆದರೆ ಈ ಬಡಪಾಲಿನ ಮಕ್ಕಳು ಇಂದು ನಮ್ಮನ್ನು ಹೆದರಿಸಿದಾರಲ್ಲ, ಈ ಒಂದು ಪ್ರಸಂಗ ಬಂದಾಗ ನೋಡಿಕೊಳ್ಳೋಣ.
ಕೊಲೆ.
ಕೊಲೆ ನಿಮ್ಮಂತರಿಗೆ ಕೊಲೆ ಮಾಡುವುದನ್ನೇ ಕಲಿಸಿಕೊಟ್ಟವನೇ ಈ ಕಲಿಗಾರ ರಾಯಣ್ಣ. ಮಾಡುವ ತಪ್ಪನ್ನು ಮಾಡಿ ಛಲದಂತ ಮಲ್ಲರಂತೆ ಬಲವನ್ನು ಕಟ್ಟಿಕೊಂಡು ನಿಂತು ಈ ರಾಯಣ್ಣಗೆ ಎದುರಾಗಿ ನಿಂತರೆ ಒಂದೇ ಹೊಡೆತದಲ್ಲಿ ನಿನ್ನ ಮೆದುಳು ಫೇಸ್ ಚೇಂಜ್ ಆಗಿ ಯಮನ ತನಕ ಟಿಕೆಟ್ ತೆಗೆಸಬೇಕಾಗುತ್ತದೆ. ಜೋಕ್ಯದಿಂದ ಹೋರಾಡು, ಹೋರಾಡು. ಲೇ ರಾಯ, ತಲೆ ಗಟ್ಟಿದೆ ಎಂದು ಬಂಡಿಗೆ ಜಜ್ಜಿದ್ರೆ ತಲೆ ಹೊಡೆಯುವುದು ವಿನ, ಆದರೆ ಬಂಡಿಗೆ ಏನು ಆಗಲಾರದು. ಆದರೆ ಈ ವೆಂಕಟರೆಡ್ಡಿಗೆ ಬಾಯಿ ಬಂದಾಗ ಮಾತನಾಡಿದಲ್ಲ ಮಗನ, ನಿನ್ನನ್ನು ಪ್ರಸಂಗ ಬಂದಾಗ ನೋಡಿಕೊಳ್ಳುತ್ತೇನೆ, ಎಚ್ಚರ.
ಕರ್ಣ, ಸರಿಯಾದ ಸಮಯಕ್ಕೆ ಬಂದು ಈ ನಿನ್ನ ಅಕ್ಕನ ಮಾನ ಪ್ರಾಣ ಕಾಪಾಡದಪ್ಪ, ಕಾಪಾಡದೆ.
ಅಕ್ಕ ಅಳಬೇಡ, ಅಕ್ಕ ಅಳಬೇಡ. ಕಷ್ಟ ಸುಖ ಮನುಷ್ಯನಿಗೆ ಕಷ್ಟ ಸುಖ ಮನುಷ್ಯನಿಗೆ ಬರುವುದು ಸ್ವಾಭಾವಿಕ. ಆದರೆ ಕಷ್ಟದಲ್ಲಿರುವ ಸಹಾಯ ಮಾಡುವುದು ಮಾನವನ ಧರ್ಮ. ಅಕ್ಕ, ಬೀರಪ್ಪ ಎಲ್ಲಿರುವನು?
ಏನಂತ ಹೇಳಿ ಕರ್ಣ, ಏನಂತ ಹೇಳಿ? ಮೊನ್ನೆ ಆಕಾಶ ಮನೆಗೆ ಬಂದಾಗ ಅವರು ಆಕಾಶನ ಹೊಡೆದು ಕಳ್ಸಿದ್ರಂತೆ. ಯಾರು ಹೊಡೆದು ಕಳ್ಸಿದ್ರು ಅಂತ ಕೇಳಿದ್ರೆ ವೆಂಕಟರೆಡ್ಡಿ ಅವರು ಹೊಡೆದು ಕಳ್ಸಿದ್ರು ಅಂತ ಹೇಳ್ದ. ಅದಕ್ಕೆ ಏನಾಯ್ತು ಅಂತ ಬೇರೆ ಅವ್ರನ್ನ ಕೇಳೋದಕ್ಕೆ ಅಂತ ಹೋದ್ರೆ ಅಲ್ಲಿ ಅವನ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಅವನು ಡಕಾಯ್ತ ಅಂತ ಅವನನ್ನು ಸೆರೆಮನೆ ಕಳಿಸ್ಬಿಟ್ರಂತೆ. ಅದಕ್ಕೆ ಹೇಗಾದ್ರೂ ಮಾಡಿ ಆ ನೀಚರಿಂದ ನನ್ನ ಮೈದನ ಬೀರಪ್ಪನ ಕಾಪಾಡಪ್ಪ, ಬಿಡಿಸ್ಕೊಳ್ಬಾರಪ್ಪ, ಬಿಡಿಸ್ಕೊಳ್ಬಾ.
ಅಕ್ಕ, ಅದಕ್ಕೇನು ಚಿಂತೆ ಮಾಡಬೇಡಿ. ಬೀರಪ್ಪನ ಇವತ್ತು ಹೋಗಿ ನಾನು ಬಿಡಿಸಿಕೊಂಡು ಬರುತ್ತೇನೆ. ನಂತರ ಈ ಬಡ್ಡಿ ಮಕ್ಕಳ ಜೀವನ ಜಾತಕವನ್ನೇ ಚಲಾಯಿಸಿ ಹೊಡೆದು ಹೊಡುವ
ಆಯ್ತಪ್ಪ,
ಅಕ್ಕ, ನಾನು ಇವತ್ತೇ ಹೋಗಿ ಬೀರಪ್ಪನ ಇದರ ಸಮಾಚಾರ ಏನೊಂದು ಸ್ಟೇಷನ್ ವರೆಗೆ ಹೋಗಿ ತಿಳಿದುಕೊಂಡು ಬರುತ್ತೇನೆ. ಅಕ್ಕ, ನೀವು ಮನೆಯಲ್ಲೇ ಹುಷಾರಾಗಿರಿ.
ಆಯ್ತಪ್ಪ, ಹೋಗಿ ಆದಷ್ಟು ಬೇಗ ಬನ್ನಿ.